ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತೊಂದು ಬ್ಲಾಗಲ್ಲಿ ಏನೇನು ಆಯಿಲ್ ಹಾಕ್ತಾಯಿದ್ದೀನಿ. ಬ್ರೇಕ್ ಆಯಿಲ್ ಖಾಲಿಯಾಗಿತ್ತು, ಒಂಚೂರು ಇಲ್ಲ. ಎಲ್ಲ ಹಾಕ್ಕೊಂಡು ಗಾಡಿ ಸ್ಟಾರ್ಟ್ ಮಾಡ್ಬೇಕೀಗ.
ನಿಮ್ದ್ರಲ್ಲಿ ಕ್ಲಿಯರೆನ್ಸ್ ಬಂದ್ರೆ ಹಿಡ್ದು ಕಳ್ಸಿರಿ ನನಗೆ. ಇದು ಸರಿ.
ಅವ್ರ ಮೊಬೈಲಲ್ಲಿ ಕ್ಲೀನಾಗಿ ಕಾಣೋದು ನೋಡ್ರಿ. ನಮ್ಮ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ, ನಿನ್ನೆಯಿಂದ ಮಾಡ್ತಾ ಇದ್ದೀವಿ. ನಮ್ಮ ಬಾಸ್ ನೀರು ತರಕ್ಕೆ ಹೋಗಿದ್ದಾರೆ. ಚಾನಲ್ ನೀರೇ ಕುಡಿಬೇಕು ನೋಡ್ರಿ, ಇಲ್ಲಿ ಪಕ್ಕದಲ್ಲಿರೋದು ಚಾನಲ್ ಪಕ್ಕದಲ್ಲೇ ಕೆಲಸ ಮಾಡ್ತಾಯಿದ್ದೀವಿ ನಾವು. ಸ್ವಲ್ಪ ಮರದಡಿಗೆ ಬಂದಿದ್ದಕ್ಕೆ ಸ್ವಲ್ಪ ತಣ್ಣಗೆ ಅನಿಸ್ತೈತೆ. ಆವಾಗಲಿಂದ ಬಿಸಿಲು. ಅಲ್ಲಿಂದ ಮಾಡ್ಕೊಂಬಂದಿದ್ದೀವಿ ನೋಡ್ರಿ, ತಾಳ್ರಿ ತೋರಿಸ್ತೀನಿ. ಲೆವೆಲ್ ಮಾಡ್ಕೊಂಬಂದಿದ್ದೀವಿ. ಹಂಗೆ ಸೀದಾ ಹಿಂಗೆ ಲೆವೆಲ್ ಮಾಡ್ಕೊಂಡು ಹೋಗ್ಬೇಕು ಅಲ್ಲಿ ಲಾಸ್ಟ್ ಗಂಟನು. ನೀರು ತರಕ್ಕೆ ಹೋಗಿದ್ದಾರೆ. ಈ ಚಾನಲ್ ಏರಿಯಾಕ್ಕಷ್ಟೇ ಫುಲ್ ಕೋಲ್ಡ್ ಇರುತ್ತೆ, ಸ್ವಲ್ಪ ತಣ್ಣಗಿರೋ ಗಾಳಿ ಬೀಸುತ್ತೆ. ಇನ್ನು ಬೇರೆ ಕಡೆ ಹೋಗ್ಬಿಟ್ರೆ ಬಿಸಿ ಅಂದರೆ ಬಿಸಿ. ಇಂಜಿನಿಯರ್ ಬಂದು ಕೆಲಸ ನಿಲ್ಲಿಸಿದ್ರು. ಅಲ್ಲಿ ಊಟ ಮಾಡಿ ಅದೇ ಗ್ಯಾಪಲ್ಲಿ ಊಟ ಮಾಡ್ಕೊಂಡು ಬಂದಿದ್ದೀವಿ. ಈ ಟ್ಯಾಚನ್ ಏನು ಮಾಡ್ತಾನೆ ನೋಡ್ರಪ್ಪ ಇಲ್ಲಿ.
ಹೆಂಗ್ ಹೋಗ್ಬೇಕು ನೀನು?
ಇದ್ರೊಳಗೆ ಹಾಕ್ರಿ ಗಾಡಿ, ಗಾಡಿ ಒಳಗೆ.